ನೋಡಿದ್ರೆ ನಾವು ಉಳ್ದೇ ಇಲ್ಲ ಅಂತಂದ್ರೆ ಎಷ್ಟೋ ಜನ ಅಂತ ಒಂದು ಪರಿಸ್ಥಿತಿಯೊಳಗೆ ಕೂಡ ಈ ಮಠ ಇಡೀ ರಾಜ್ಯದಲ್ಲಿನೇ ಸಾಕಷ್ಟು ಹೆಸರು ಗಳಿಸಿದ್ದಕ್ಕನ ಸಿದ್ದಪ್ಪಜ್ಜ ಮತ್ತು ಕನಿಕಾ ಪರಮೇಶ್ವರಿ ನಮ್ಮನ್ನ ಆಶೀರ್ವಾದ ಮಾಡಿ ಮತ್ತೆ ಈ ಸ್ಥಾನಕ್ಕೆ ತೊಗೊಂಬಂದು ಕುಂದಿರ್ಸಿದ್ಲು. ಎಲ್ಲರಿಗೂ ಮೊಟ್ಟ ಮೊದಲನೇದಾಗಿ ನಮ್ಮ ಸಿದ್ದನಕೊಳ್ಳ ಮಠದ ವತಿಯಿಂದ ಹಾರ್ದಿಕ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಮೇಲಾಗಿ ಇವತ್ತು ನಾವು ಹೇಳ್ಬೇಕಂದ್ರೆ ನಮ್ಮ ಮೂರು ಜನ ಅದಾರ ಇಲ್ಲಿ, ಒಂದು ಎರಡು ಇನ್ನೊಬ್ಬನು ಡಾಕ್ಟರ್ ಅದಾರ. ಇವತ್ತಿನ ದಿನಮಾನದಲ್ಲಿ ಯಾರು ಸಂಡಾಸ್ ಬಳೆಯಂಗಿಲ್ಲ, ಬೈತಾರನ್ನ ಯಾರು ಅಂತದ್ರಾಗ ಇವ್ರು ನಾನು ಇಲ್ಲಿ ತೊಗೊಂಬಂದು ಕುಂದ್ರಿಸಿ ಜೋಪಾನ ಮಾಡಿದಂಥವ್ರು ಇವರು ಚಪ್ಪಾಳೆ ಹೊಡ್ರಿ ಮೊದಲು. ನಮ್ಮ ಎಲ್ಲ ಕೆಲಸಗಳನ್ನು ಬಿಟ್ಟು ಅಜ್ಜನ ಸೇವೆನೇ ಒಂದು ನಮ್ಗೆ ಪುಣ್ಯ ಅಂತೇಳಿ ತಿಳ್ಕೊಂಡು ಮಾಡಿದಂಥವ್ರು ಇವರು. ಇವತ್ತಿನ ದಿನಮಾನಗಳಲ್ಲಿ ಯಾರು ಮಾಡಂಗಿಲ್ಲ ಅಂತವ್ರು ಮಾಡ್ತಾರನ್ನ ಯಾರು? ಟಾಯ್ಲೆಟ್ ಗಿಲೆಟ್ ಬಳಿದ ಯಾರು ಮಾಡಂಗಿಲ್ಲ. ಭಾಳ ಅಂದ್ರೆ ಒಂದ್ ಎರಡು ಸೇಬಣ್ಣ ತರ್ತಾರ, ಇಡ್ತಾರ, ಮಾತಾಡ್ತಾರ, ಆರಾಮಾರಿ ಅಪ್ಪರ ಅಂತ ಹೇಳೋ ಮಂದಿ ಭಾಳ ಐತಿ, ಹೌದಿಲ್ಲ? ಆಮೇಲೆ ನಮ್ಮ ನಂದಕೇಶ್ವರ ಗೌಡ ಅವನು ಎಲ್ಲರದು ಪಾಲೈತಿ ಇಲ್ಲಿ. ಇವತ್ತೇನಾದ್ರೂ ನಾ ಈ ಮಟ್ಟಕ್ಕೆ ಬಂದು ಕುಂತೀನಿ ಅಂದ್ರೆ ಇವ್ರದ್ದು ಎಲ್ಲರದು ಪಾಲೈತಿ. ಇವ್ರಿಗೆ ನೀವು ಧನ್ಯವಾದಗಳು ಹೇಳ್ಬೇಕು ನನಗಿನ್ನ. ಬಹಳ ವಿಶೇಷವಾದ ಒಂದು ದಿನ, ಗುರುಪೂರ್ಣಿಮೆಯ ಹಾರ್ದಿಕ ಶುಭಾಶಯ ಹೇಳ್ತೀನಿ.